Palworld episode 2ಗೆ ಸ್ವಾಗತ. ಇವತ್ತು ನಾವು ಹಿಡಿಯೋಕೆ ಹೋಗ್ತಿರೋದು Chillet ಪೊಕಿಮಾನ್. ಫಸ್ಟ್ನೇ ಬಾಸ್ ಪೊಕಿಮಾನ್ ಹಿಡಿಯೋಕೆ ಹೋಗ್ತಿರೋದು ಇವತ್ತು ಇಲ್ಲಿರೋ ಜಾಗದಲ್ಲಿ. ನೀವು ಹೋಗೋಣ. ಫಸ್ಟ್ನೇ ಬಾಸ್ ಪೊಕಿಮಾನ್ ಹಿಡಿಯೋಕೆ ಹೋಗ್ತಿದ್ದೀವಿ. ಏನು ಕ್ರೇಜಿ ಆಗಿದೆ ಗುರು ಇದು. ಅಟ್ಯಾಕ್ ಮಾಡಕ್ ಎಲ್ಲರೂ. ಏನು ಗುರು ಪೊಕಿಮಾನ್ ಫುಲ್ಲು ಹಿಂಗೆ ಬರ್ತವೆ ಅಟ್ಯಾಕ್ ಮಾಡಿ ನಿಮಗೆ. ಬೆಕ್ಕಗಳು ಹಿಂಗೆ ಬರ್ತವೆ ಅಟ್ಯಾಕ್ ಮಾಡಕ್ಕೆ ನಿಮಗೆ. ನಾನೇನು ಗುರು ಮಾಡಿದೆ ಅವ್ರಿಗೆ? ಹೊಡೆದು ಇಲ್ಲ, ಏನೂ ಮಾಡಿಲ್ಲ, ಸುಮ್ಮನೆ ಹೊಡಿಬಿಡ್ತವೆ. ಸರಿ, ನಮ್ಮ ಪೊಕಿಮಾನ್ ಬಿಡೋಣ. ಇಲ್ಲಿ ಶಾರ್ಟ್ ಕಟ್ಟಲ್ಲಿ ಹೋಗೋಣ, ಪೊಕಿಮಾನ್ ಇಡೋಣ. ಏನು ಮಾಡಕ್ಕೆ ಬರ್ತವೆ ಗುರು ಇವೆಲ್ಲ? ಏನು ಬಂದ ಗೊತ್ತಾಗಲಿಲ್ಲ ನನಗೆ ಅಂತೂ. ನಮ್ಮ ಪೊಕಿಮಾನ್ ಬಾಸ್ ಪೊಕಿಮಾನ್ ಅಪ್ಪ ಹೊಡ್ಬಿಡ್ತದೆ ಎಲ್ಲರಿಗೂ. ಏನು ಬಾಸ್ ಪೊಕಿಮಾನ್ ಹೊಡಿಯೋಕೆ ಹೋಗ್ತಿದ್ದೆ ಇಂಥ ಬರ್ತವ ಹೊಡಿಯೋಕೆ ನಿಮಗೆ ಕರ್ಕೊಬಿಡ ಅಂತ ಹೇಳಿ. ನೋಡಿ ಇದೇನು ಮಾಡ್ತಾರ ಅವೇ ಇವು ಬಂದ್ಬಿಟ್ಟಿದ್ರು. ಎಲ್ಲೋಯ್ತು ಬಾಸ್ ಪೊಕಿಮಾನ್? ಲೆಫ್ಟ್ ಸೈಡ್ ಇದೆ ಅನ್ಸುತ್ತೆ. ಹೋಗಿ ಫಸ್ಟ್ ಊಟ ಮಾಡೋಣ ಅಪ್ಪ. ಈಟ್ ತಿನ್ನೋಣ. ಇದೆ ಅನ್ಸುತ್ತೆ ಬಾಸ್ ಪೊಕಿಮಾನ್. ಇದೇ ಗುರು Chillet. ಇಲ್ಲ ಬೇಡವಾ? ಇದು ಬೇರೆ ಇಲ್ಲ ಐತೆ. ಯಾವ ಪೊಕಿಮಾನ್ ಬಿಡಲಿ ಇದಕ್ಕೆ? ಫೈರ್ ಟೈಪ್, ಇದು ವಾಟರ್ ಟೈಪ್ ಅಲ್ವಾ? ಫೈರ್ ಟೈಪ್ ಬಿಡೋಣ. ಅದೇ ಗುರು 1000 HP ಇದೆ ಗುರು ಇದಕ್ಕೆ. ಹುಯ್, ನಾನು ಡಾಜ್ ಮಾಡಬೇಕಷ್ಟೇ ಇದನ್ನು. ಏನು ಗುರು ಶೀಲ್ಡ್ ಒಂದೇ ಇಟ್ಟು ಹೊಡೆದಾಕ್ತು. ಇದನ್ನು ಹುಚ್ಚಾಗ್ಬಿಟ್ಟಿರ್ಬೇಕು ನಾನು ಅಂದರೆ. ನನ್ನ ಪೊಕಿಮಾನ್ ಸಾಯಂಗೈತೆ ಅಲ್ವಾ? ಲೆವೆಲ್ 11 ಲೆವೆಲ್ ಹೊಡಿತದ ಇಲ್ಲ ಸಾಯ್ತದ ಗೊತ್ತಿಲ್ಲ. ಈ ಸಾಯ್ತದೆ ಗುರು. ಈ ಗುರು ನನ್ನ ಸಾಯ್ಸಂಗೈತಲ್ಲ ಗುರು ಇದು. ಇದು ಗುರು ಮಸ್ತ್ ಪೊಕಿಮಾನ್ ಅಂದರೆ ಆನೆ. ಇವಾಗ ಪೊಕಿಮಾನ್ ಸರಿ, HP ತುಂಬಿಸ್ಕೊಳ್ಳೋಣ ಸ್ವಲ್ಪ ಹಂಗೆ. HP ತುಂಬಿಸೋಕೆ ಹೋಗೋದು ಸಾಯ್ತದ ಗುರು ಆಮೇಲೆ.
ಯಾವ ಪೊಕಿಮಾನ್ ಎಷ್ಟು ಇದು ಕ್ಯಾಟಿ ಬರ್ಬೇಡ. ಇದು ಸಾಯಂಗಿತ್ತಲ್ಲ ಗುರು, 300 HP ಇರೋದು. ಕೈಯಲ್ಲಿ ಹೊಡಿತೈತೆ. ಬ್ಲೂ ಬಾಲ್ ಸಿಕ್ಬಿಡುತ್ತಾ ಈ ಗುರು? ನನಗೆ ಹೊಡಿಬಿಡುತ್ತೆ. ಕ್ಯಾಪ್ಚರ್ ರೇಟಿಂಗ್ ಐತಿ ಗುರು, 39% ಸಿಗುತ್ತೆ. ಸಿಕ್ತು. ಫಸ್ಟ್ನೇ ಬಾಸ್ ಪೊಕಿಮಾನ್ ಸಿಕ್ಕೇ ಬಿಡುತ್ತೆ ಗುರು. ಫಸ್ಟ್ನೇ ಬಾಸ್ ಪೊಕಿಮಾನು ಚಿಲೇಟು 11ನೇ ಲೆವೆಲ್ ಸಿಕ್ಬಿಡ್ತು. ಹಿಂಗು ಪಾಯಿಂಟ್ಸ್ ಎಲ್ಲ ಸಿಕ್ಕೈತೆ, ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದೀರಿ. ಹೆಲ್ತಿಗೆ ಆಗ್ತೀನಿ ಸ್ವಲ್ಪ. ನಾನು ಶೀಲ್ಡ್ ಒಂದೇ ಹೊಡಿತು ಗುರು. ಅದು ಬೇಸಿಗೆ ಕರ್ಕೊಬರ್ಬೇಕು ಇವಾಗ ನಾನು. ಇಲ್ಲೇ ಚೆಕ್ ಪಾಯಿಂಟ್ ಇವೆಲ್ಲ ಓಪನ್ ಮಾಡೋದು ಹೋಗ್ಬಿಟ್ಟು ಫಾಸ್ಟ್ ಲೆವೆಲ್ನ ಹಿಡ್ಬಿಟ್ಟೆ. ಈ ಪೊಕಿಮಾನ್ ಯಾವ ಲೆಕ್ಕ ಬನ್ನಿ ಹಿಡಿಯೋಣ. ಅವ್ರ ನಾಲ್ಕು ನಾಲ್ಕು ಗುಂಪು ಗುಂಪಲ್ಲದು ಇವಂತೂ. ಸಿಂಗಲ್ ಇದ್ದರೆ ಹಿಡ್ಬಿಡ್ತಿದ್ದೆ. ಗುಂಪಲ್ಲಿ ಗೋವಿಂದ ಅಂತೆಲ್ಲ ಹೊಡಿತಾವ ಆಮೇಲೆ ನನಗೇನೆ. ಗುರು ಒಂದು ಗುಹೆ ಐತಿ ಇಲ್ಲಿ. ಇಲ್ಲಿ ಫಸ್ಟ್ ಫಾಸ್ಟಾಗಿ ಓಪನ್ ಮಾಡಿ ಗುಹೆ ಒಳಗೆ ಹೋಗೋಣ. ಫಾಸ್ಟಾಗಿ ಹೋಗೋಲ್ಲ ಆಯಿತು. ಗುಹೆ ಐತಿ ಇಲ್ಲಿ, ಓಪನ್ ಆಯ್ತಾ? 13ನೇ ಲೆವೆಲ್ ಬಾಸ್ ಪೊಕಿಮಾನ್ ಅಂತಿದ್ದಾರೆ. ನೋಡೋಣ. ಚೀಲ ಇಟ್ಕೊಬರ್ಬೇಕಾಯ್ತು ಗುರು, ಮಿಸ್ ಮಾಡ್ಬಿಟ್ಟೆ. ಹೆಂಗ್ ಗುರು ಮನುಷ್ಯರಲ್ಲ ಅವರಿಗೆ ನಿಂತ್ಕೊಂಡು ನನಗೆ ಹೊಡೆಯಕ್ಕೆ. ನನ್ನ ಪೊಕಿಮಾನ್ ಸಾಯಿಲ್ಲ ಅಂದ್ರೆ ಸಾಕು. ಇನ್ನು ಅಲ್ಲಿ ಹೋಗುವ ಅದಕ್ಕೆ ಬೇರೆ ಹೊಡಿಬೇಕು ಬಾಸ್ ಪೊಕಿಮಾನ್ಗೆ. ನನಗೆ ಹೊಡಿತವ್ರು ಕೊಡು ಇವರು. ಬಾಸ್ ಪೊಕಿಮಾನ್ ಕಾಪಾಡ್ತವ್ರ ಇವರು. ಕಡೆ ಹೋಗೋದು ಅದು ಕ್ಲೋಸ್ ಆಗೈತೆ, ಇದು ಓಪನ್ ಐತೆ. ಹಂಗೆ ಯಾರು ಗುರು ಇವರು ಹಂಗೆ ಹೊಡೆಯಕ್ತಾರೆ? ಪೊಕಿಮಾನ್ ಬಿಟ್ಟಿದ್ರು ಅಲ್ಲಿ. ಇಲ್ಲಿ ಫಸ್ಟ್ ಇದು ಸ್ಟ್ರೈಟ್ ಹೋಗೋಣ. ಇಲ್ಲೂ ಒಳಗಡೆ ಇನ್ನೂ ಐತಲ್ಲ ಗುರು, ಹೊಡಿತ ಅನ್ಸುತ್ತಿಲ್ಲ ಅಲ್ಲಿ ಕರ್ಕೊಬಿಡ ಅಂತ ಡೇರಿ ಸುಮ್ಮನೆ ಕೊಡ್ಸ್ಕೋಬೇಕು ಆಮೇಲೆ ಪೊಕಿಮಾನ್ ಐತೆ. ಇದಾದ ಗುರು ಪೊಕಿಮಾನ್ ಟಾಮ್ ಬ್ಯಾಟ್, ಇದು ಚೆನ್ನಾಗಿರೋ ಪೊಕಿಮಾನ್ ಥರ ಐತೆ ಗುರು. ಏನು ಗುರು ಇನ್ನೂ ಬರಂಗಿಲ್ಲ, ಅವಳೇ ಹೊಡಿಯೋಕೆ ಶುರು ಮಾಡೈತೆ. ನನಗೆ ಹೊಡಿತು ಅನ್ಸುತ್ತೆ ಇವಾಗ ಎಣ್ಣೆಟು. ಓಯ್ ನಮ್ಮ ಪೊಕಿಮಾನ್ ಹೊಡೆದಾಕ್ಬಿಡುತ್ತೆ ಬರೋಷ್ಟೊತ್ತಿಗೆ ಇಲ್ಲಿಗೆ. ಹೊಡಿ ಹೊಡಿ ಹೊಡಿ. ಆರು ಏನು ಹೇಳಿದ್ರು ಆನೆ ಮಾತ್ರ ಮಸ್ತು ಗುರು. ಇಲ್ಲಪ್ಪ ಆನೆ. ಅಯ್ಯೋ ಅದು ಊಟ ಕೊಡ್ಸೋಕೆ ಹೋಗಿ ನಾನು ಸತ್ತೋಯ್ತಿದ್ದೀನಿ ಗುರು ಇಲ್ಲಿ.
ಇವು ಡಾಜ್ ಮಾಡಬೇಕು ಕರೆಕ್ಟಾಗಿ ಇನ್ನು. ಇದಕ್ಕೆ ನಮ್ಮ ಫಾಕ್ಸಿ ಬಿಡೋಣ ಅನ್ಸುತ್ತಿ, ನೋಡೋಣ. ಸಾಯಿಲಿ ಅಂದರೆ ಸಾಕು ಗುರು ಇದು. ನಡೀರಿ, ಹೋಗಿ ಹಿಡಿಯೋಕೆ ಟ್ರೈ ಮಾಡ್ತೀನಿ. 199 ಕ್ಯಾಪ್ಚರ್ ರೇಟಲ್ಲಿ ಐತೆ, ಹೆಂಗೋ ಹಿಡಿಬೋದು ಅನ್ಸುತ್ತಿದ್ದೇನು. ಈ ಬಾಸ್ ಪೋಕಿಮಾನ್ ಸಿಕ್ಬಿಡುತ್ತಾ? ತಗೋ ಗುರು, ಒಂದೇ ವಿಡಿಯೋದಲ್ಲಿ ಎರಡು ಬಾಸ್ ಪೋಕಿಮಾನ್ ಮಾಡ್ಬಿಟ್ಟೆ. ಲೆವೆಲ್ 11 ಆಯಿತು. ಟಾಂಬೆಟ್ ಒಂದು Chillet ಒಂದು ಹಿಡ್ದಿದ್ದೀನಿ. ಪಾರ್ಟಿ ಮಿಸ್ ಅಂಗಡಿ ಊಟ ಕೊಟ್ಬಿಡ ಅಂತಾರೆ ಗುರು ಎಲ್ಲ ಪಾಲ್ಗು. ಒಂದು ಸ್ವಲ್ಪ ಹಾಕಬಿಡೋಣ ಊಟ ಬಾಯಿಗೆ. ಏನಾದ್ರು ಗುರು, ಮಸ್ತ್ ಪೋಕಿಮಾನ್ ಇದಾವ ಇವಾಗ. ಆಚೆ ಹೋಗೋಣ, ಫಾಸ್ಟ್ ಟ್ರಾವೆಲ್ ಮಾಡಿ ಬೇಸ್ಕೋಣ. ಇವರು ಮೇಲ್ಗಡೆ ಏನು ಕಿತ್ತಾಡ್ತಾರೆ ನೋಡ್ಕೊಬರೋಣ. ಚಿಕ್ಕಿಪಿ ಇದ ಪಕ್ಕೆ ಸದಾಗಿರೋ ಪೋಕಿಮಾನ್ ಹಂಗೆ ಹೋಗ್ತಿದ್ದೆ ಗುರು. ನಾನು ಇದ ಒಂದು ಶಾಕ್ ಆಗ್ಬಿಟ್ಟೆ. ಇವ್ರ್ಯಾರು ಗುರು ಗನ್ ಹಿಡ್ಕೊಂಡು ಓಡಾಡ್ತಾರೆ? ಅದು ಪೋಕಿಮಾನ್ ಹೊಡಿತವೆ ಪಾಪ. ನನ್ನ ಪೋಕಿಮಾನ್ ಬಿಡೋದಿರ್ಲಿ, ಪೆಂಗುಲೆಟ್ ಬಿಡೋಣ, ಟ್ರೈ ಮಾಡೋಣ ಅನ್ಸುತ್ತೆ. ಈ ಶೀಲ್ಡ್ ಹೊಡೆದಾಕ್ಬಿಟ್ರಲ್ಲ ಗುರು. ಯಾವುದೋ ಪೋಕಿಮಾನ್ ಬೇರೆ ಇದು ಸೆರೆ ಮಾಡಿ ಇಟ್ಕೊಬಿಟ್ಟವ್ರೆ. ನೋಡೋಣ ಬಿಡಿಸೋಣ, ನನಗೆ ಸಿಗ್ಬೋದೇನೋ. ನನಗೆ ಸಿಕ್ತು ಗುರು ಈ ಪೋಕಿಮಾನು. ನನ್ನ ಪೋಕಿಮಾನ್ ಏನು ಮಾಡ್ತೀವಿ ಗುರು, ಬರೋದಂತೆ. ದೊಡ್ಡ ಟವರು ಇತ್ತು ಗುರು, ನೋಡ್ಕೊಬರೋದು ಟವರ್ ಇಲ್ಲಿಂದ. ಈ ಪೋಕಿಮಾನ್ ಮಸ್ತು ಗುರು. ಇಲ್ಲಿ ಒಂದೇ ಏಟರ್ ಒಂದೇ ಅಟೇಟ್ ಹೊಡಿತಿದ್ದೆ. ಹೆಂಗೆ ಸತ್ತಿದ್ದಾನೆ ಚಿಕ್ಕಿಪಿ. ಅವರಿಗೆಲ್ಲ ಸಹಿಸ್ಬಿಟ್ಟು ಅವಾಗ ಎತ್ತಿಗೆ. ಇದೇನು ಗುರು ಹಿಂಗೈತೆ? ರೈನ್ ಅಂಡ್ ಸಿಂಡಿಕೇಟ್ ಟವರ್ ಅಂತೆ. ಇದೇನು ಗುರು ಬಾಸ್ ಬಾಸ್ ಪೋಕಿಮಾನ್ ಗುರು ಇದು ಈ ಥರ ಒಳಗಡೆ ಇದೆ. ಇದು ಹುಡುಗಿ ಬತ್ತವಳ ಅಲ್ಲಿಂದ.
ಪೊಕೆಮೋನ್ ಬಾಲು ಬಿಟ್ಲು. ಅಯ್ಯೋ, ಯಾವ ಗುರು ಇದು ಪೊಕೆಮೋನು? ಅವಳ ಮೇಲೆ ಕುತ್ಕೊಂಡ್ಲು. ಜಾಯ್ ಮತ್ತು ಗ್ರೀಸ್ ಬಾಲ್ಟ್ ಅಂತೆ. ಉಯ್, 30,000 HP ಗುರು ಇದು ಇರೋಕ್ಕೆ. 30,000 HP ಇದು. ಸತ್ತೆ ಬಿಡು ಗುರು ಈ ಸತಿ ನಾನು. ಎಕ್ಸಿಟ್ ಆಗೋಕ್ಕಾಗಲ್ಲ ಅನ್ಸುತ್ತೆ. ಆರು ನಮ್ಮ ಪೋಕಿಮಾನ್ ಹೊಡಿತವೆ. ಕರ್ಕೊಬಿಡ್ತೀನಿ ತಿಳಿ ಒಂದೊಂದು ಏಟಿಗೆ ಹೊಡೆದ್ಬಿಡ್ತವೆ ಪೋಕಿಮಾನ್. ಉಯ್, ಇದೇನು ಗುರು ಅಟ್ಯಾಕು? ಕರೆಂಟು. ಅಯ್ಯೋ, ನನಗೆ ಬಿತ್ತಲ್ಲ ಗುರು ಇದರಿಂದ. ನಾನು ಬಚಾವೈತೀನಿ, ನೀವು ಬಚಾವಬೇಕು. ಬಾಕ್ಸಿಗೆ ಕರೆಂಟ್ ಬಂದೇನು ಮಾಡೋಕ್ಕಲ್ಲ, ವಾಟರ್ ಟೈಪ್ ಬಿಡಬೇಕು ಇದಕ್ಕೆ. ಇದು ಪೆಂಗುಲಿಟ್ಟು ಆ ಥರ ಪೋಕಿಮಾನ್ ಬಿಡಬೇಕು ನೋಡಿ. ಈ ವಾರ ಹೊಡಿತಿರ್ತವೆ. ಅಯ್ಯೋ ಅಯ್ಯೋ, ಸತ್ತೈತ್ ಕೊಡ್ರಿ ನಮ್ಮ ಪೋಕಿಮಾನ್. ಇನ್ನೇನು ಇದೇ ಬಿಡಂತ ಡೀಲ್ ಸ್ವಲ್ಪ ಇದು ಬಿಡೋಣ, ಅಂದ್ರೆ ಕ್ಯಾಟಿಗೆ ಬಿಟ್ಟಿದ್ದೀನಿ. ಇದು ವೇಸ್ಟ್ ಗುರು, ಇದು ಬಿಟ್ಬಿಟ್ಟು ನಾನು ಆ ಪಕ್ಕಿ Chillet ಬರ್ಬೇಕಾಯ್ತು. ಇಲ್ಲ ಗುರು, ಹೊಡಿತೈತೆ. ಮುಷ್ಟಿ ಮಾಡಿ ಗುದ್ಬಿಡೋದು ಎಲ್ಲರಿಗೂ ನೋಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೆಲ್ಲರಿಗೂ. ಕರ್ಕೊಳ್ಳೋದು ಬಿಡದೇ ಇರೋದು. ಆದ್ರೂ ಗುರು ನಮ್ಮ ಪೋಕಿಮಾನ್ ಹೊಡೆದು ಗುರು 7000 HP ಕಮ್ಮಿ ಮಾಡೈತೆ. ನಾನೇ ಡಾಜ್ ಮಾಡ್ಬಿಡ್ತೀನಿ ಬಿಡಪ್ಪ ರಾಜು ನೀನು. ಹುಡುಗಿ ಅದ್ರ ಮೇಲೆ ಕುತ್ಕೊಂಡು ಹೊಡಿಸ್ತಾಳೆ ಹಾಕಿ. ಡಾಜ್ ಹಂಗೆ ಮಾಡ್ತಿದ್ದು ಗುರು ನಮ್ಮ ಪೋಕಿಮಾನ್. ಇದು ಕ್ಯಾಟಿ ಹೊಡೆಯಲ್ಲ ಅನ್ಕೊಂಡಿದ್ದೆ. ಈ ಫೈರ್ ಟೈಪ್ ಬಿಡಬೇಕು ನೆಕ್ಸ್ಟು ನೋಡೋದ್ರ ಇದು ಬಿಟ್ಬಿಟ್ಟು. ಇದು ಹೈಲಿ ಎಫೆಕ್ಟ್ ಇದು. ಇನ್ನೊಂದು 60 ಇದೊಂದು 60 ಕುದೀತೆ. ಬಾ ನೀನು ಇಲ್ಲಿ ವಾಪಸ್ ಬರ್ತಾರೆ. ಯಾವ್ದು ಗುರು ಇದು? ಕರೆಂಟ್ ಶಾಕು ಇದು ಡ್ಯಾಮೇಜ್ ಎಲ್ಲ ಐತೆ ಹೆಂಗು. ಉಯ್, ನಂಗೆ ಹೊಡಿತಿದ್ ಗುರು ಇದು. ಅಯ್ಯೋ ಅಯ್ಯೋ, ಮಿಸ್ ಆಗ್ಬಿಟ್ಟೆ ಅನ್ಸುತ್ತೆ. ಒಂದೇ ಟಿ ಹೋಗಿರೋದು, ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ ಅನ್ಸುತ್ತೆ ಗುರು. ಫಸ್ಟ್ ಟೈಮ್ ಇದು ಬಾಸ್ ಪೋಕಿಮನ್ನ. ಉಯ್ ಉಯ್, ಕೊಂತು ಬಿತ್ತು. ಇಲ್ಲಪ್ಪ, ಮಸ್ತ್ ಮಿಸ್ ಆಗ್ಬಿಟ್ಟೆ ಹೆಂಗೋ. ಶೀಲ್ಡ್ ಎಲ್ಲ ಹೋಗಿಸ್ಬಿಡ್ತು ಫುಲ್ಲು.
ಬಿಡೋಣ. ಈ ಪೋಕಿಮನ್ HP full ಆಯ್ತು, ಇದೇ ಬಿಡ್ತೀನಿ ಇವಾಗ. 17,000 ಆಯಿತು. 7 ನಿಮಿಷ ಆಯ್ತು ಇನ್ನೂ ಟೈಮ್ ನನ್ನ ಹತ್ರ. 7 ನಿಮಿಷದಲ್ಲಿ ನೀನು ಹೊಡಿತೀನ ಇಲ್ವೋ ಗೊತ್ತಿಲ್ಲ. ಹೊಡೆದ್ಬಿಟ್ರೆ ಫಸ್ಟ್ನೇ ಬಾಸ್ ಪೋಕಿಮನ್ ಜಿ ಅದು ಸಿಗುತ್ತಲ್ಲ ಗೊತ್ತಿಲ್ಲ ಇನ್ನು. ಈ ಬಾಸ್ ಪೋಕಿಮನ್ ಎಲ್ಲ ಸಿಗಲ್ಲ ಅನ್ಸುತ್ತೆ ಗುರು. ಇವೆಲ್ಲ ಬ್ರೀಡಿಂಗ್ ಫಾರ್ಮ್ ಎಲ್ಲ ಐತಂತೆ. ಬ್ರೀಡಿಂಗ್ ಎಲ್ಲ ಮಾಡಿಸ್ಬೇಕು ಪೋಕಿಮನ್ಗಳಿಗೆ. ಸಂತಾನೋತ್ಪತ್ತಿ ಮಾಡಿಸ್ಬೇಕು ಪೋಕಿಮನ್ಗಳಿಗೆ. ಯಾವುದು ಕೊಡ್ತಿತ್ತಪ್ಪ ನನಗೇನೆ, ಕಲ್ಲಿಂದ ಬಚ್ಕೊಬಿಡೋದಷ್ಟೇ. ಪೆಂಗುಲೆಟ್ HP ತುಂಬಿಲ್ಲ. ಸಿದ್ ಲ್ಯಾಂಬಲ್ ಬಿಟ್ಬಿಟ್ಟು ನೋಡೋಣ. 107. ಅಯ್ಯೋ ಹೊಡಿತೈತಲ್ಲ, ಗೊತ್ತೈತಲ್ಲ ನನಗೆ. 140 ಹೊಡಿತೈತೆ, ಆದರೆ ಅಷ್ಟೊಂದು ಡ್ಯಾಮೇಜ್ ಇಲ್ಲ. ಇದೇ ಬೇಡ ವಾಪಸ್ಸು ಪೆಂಗುಲೆಟು. ಇದು ಅಷ್ಟೊಂದು ಡ್ಯಾಮೇಜ್ ಇಲ್ಲ, ಆದರೆ 40 40 40 40 ಅಂದ್ಬಿಟ್ಟು ಕೊಡ್ತಾ ಇರುತ್ತೆ. 48 45 ಜಾಸ್ತಿನೇ ಕೊಡುತ್ತೆ ಒಟ್ಟಿನಲ್ಲಿ ಇದು. ವಾಟರ್ ಟೈಪು ಕರೆಂಟ್ ಶಾಕ್ ಮುಂದೆ ಇದಾಗುತ್ತಲ್ಲ ಗುರು, ಅದಕ್ಕೆ ಅದು ಕಲ್ಲಿಗೆ ಹೊಡಿಬೇಕಷ್ಟೇ, ನಮ್ಗಿಂದ ಹೊಡಿಯೋಕ್ಕಲ್ಲ. 6 ನಿಮಿಷ ಐತೆ, ಆರಾಮಾಗಿ ಹೊಡಿತೀನಿ ಸಿದ್ಗುರು. ಈ 30,000ದಿಂದ ಕಮ್ಮಿ ಇಳಿಸಿದ್ದೀನಿ, 13,000ವರೆಗೂ ಬಂದಿದ್ದೀನಿ ಅಂದರೆ ಆರಾಮಾಗಿ ಹೊಡಿತೀನಿ, ಆರಾಮಾಗಿ ಹೊಡಿಬೋದು ಇದನ್ನು. ಅಯ್ಯೋ ಬಿಡೋಣ. ಮೇಲಕ್ಕೆ ಬಿಡುತ್ತಾ ಕರೆಂಟು? ನನ್ನ ಬಗ್ಗೆ ಮನೆ ಬಿಡ್ತಿದ್ರು ಗುರು, ಹೊಡಿ ಗುರು. ಅಯ್ಯೋ ಕಲ್ಲಿ ಬೀಳ್ತೈತೆ. 184. 5 ನಿಮಿಷದಲ್ಲಿ 12,000 ಇಳಿಸ್ಬೇಕು ನಾನು ಇವಾಗ. ಯಾರನ್ನು ಹೊಡಿತೀನಿ ಅನ್ಕೊಂಡೆ. ಹ್ಞೂ ಅಯ್ಯೋ ಈ ತಪ್ಸಾಡೋಕೆ ಹೋಗಿ ನಾನೇ ತಕ್ಲಾಕ್ಬಿಟ್ಟೆ ಅನ್ಸುತ್ತೆ ಪೋಕಿಮನ್ನ. ಬಿಡಪ್ಪ ನೀನು, ಶೀಲ್ಡ್ ಹೋಗುತ್ತೆ. ಬಚಾವದೆ ಹೆಂಗೋ. ಈ ಪೋಕಿಮನ್ ಅಷ್ಟು ಡ್ಯಾಮೇಜ್ ತಗೊಳ್ಳಲ್ಲ ಬರೋದ್ರಿಂದ. ನಾನು ಮಿಸ್ ಆಯ್ತದ ಬಿಡು. 10,000 4 ನಿಮಿಷದಲ್ಲಿ ಆರಾಮಾಗಿ ಹೊಡಿಬೋದು. ಇದೇ ಬಿಡೋಣ, ಇದು ಮಸ್ತ್ ಡ್ಯಾಮೇಜ್ ಕೊಡ್ತಿತ್ತು ಪೋಕಿಮನ್. 89 ಗುರು, ಇದು ಇದಕ್ಕಿಂತ ಜಾಸ್ತಿ, ಪೆಂಗುಲೆಟ್ಗಿಂತ. 113 ಡ್ಯಾಮೇಜ್ ಮಾತ್ರ ಮಸ್ತಾಗಿತ್ತು ಗುರು ಇದ್ರದ್ದು. ಕಾಪಾಡ್ಕೊಳ್ಳೋದು ಗೊತ್ತು. 7,000 HP ಗುರು ಇರೋದು.
7,000. ಬರೀ ಲೆವೆಲ್ ಅಪ್ ಆಗುತ್ತೆ ಅನ್ಸುತ್ತೆ ಈ ಪೋಕಿಮನ್ ಸೈಸರೆ. ಈ ಪೋಕಿಮನ್ ಸಿಗಲ್ಲ ಅನ್ಸುತ್ತೆ ಗುರು. ಫೈರ್ ಫಾಕ್ಸಿ ಬಿಡ್ಲಾ? ಫಾಕ್ಸಿ ಬಿಟ್ಟು ಮಧ್ಯದಲ್ಲಿ ಹೋಗಿದ್ದೀನಿ. ಇದು ಡ್ಯಾಮೇಜ್ ಐತಿ 222 ಹಂಗೆ 248. ವಾಪಸ್ ಬರ್ತದೆ ಹಿಂಗೆ ಕಣಿ ನೋಡೋದಿದ್ದೆ. ಯಾವುದು ಗುರು ಇದು ಡ್ಯಾಮೇಜ್ ಐತಿ. ಇದು 4000 HP 3 ನಿಮಿಷದಲ್ಲಿ. 11 ಬಾಲ್ ಐತೆ, ಬಾಲ್ ಎಸಿಲ್ಲ ಬಿಡುವ. ಇದು ಸಿಗಲ್ಲ ಗುರು, ಇದು ಕ್ಯಾಪ್ಚರ್ ರೇಟೇ 1% ಇಲ್ಲ ಪೋಕಿಮನ್ದು. ಲ್ಯಾಂಬಲ್ ವೇಸ್ಟ್ ಅಲ್ವಾ ಗುರು. ಹೋದೆ ಅನ್ಕೊಂಡು ಇವಾಗ ನಾನು. ಈ ಪೋಕಿಮನೆ ಬಿಡೋಣ ತಡೀರಿ ಈ ಸತಿ. ಅದು ನನ್ನಿಂದ ಬಂದರೆ ನಾನು ಡಾಜ್ ಮಾಡ್ಬಿಡ್ತೀನಿ ಹಿಂಗೆ ಆರಾಮಾಗಿ. ಇನ್ನು 2000, 204, 78, 196. ಮೇಕ್ ಬಿಡು. ಅಯ್ಯಯ್ಯೋ ಇಸ್ಮೋ ಹೆಂಗೋ ತಪ್ಪಿಸ್ಕೊಂಡೆ ಗುರು, ತಪ್ಪಿಸ್ಕೋತು ಪೋಕಿಮನ್ಗಳು ಹೆಂಗೋ. ಊಟ ಕೊಡೋಣ ಸ್ವಲ್ಪ ಪೋಕಿಮನ್ಗೆ. ಓಡಿಸ್ಕೊತಿತ್ತು ಗುರು ಇವಾಗ ಅದು. 800 ಡ್ಯಾಮೇಜ್ ಅಷ್ಟಿನ್ನ ನನ್ಗೆ ಹೊಡಿತದೆ ಹಿಂಗೆ ಕಾಣಲ್ಲ ಗುರು ಇವಾಗ. ಇನ್ನು 400 ಡ್ಯಾಮೇಜು, 300 ಹೊಡೆದೇ ಬಿಟ್ಟೆ. ಫಸ್ಟ್ನೇ ಬಾಸ್ ಎಲಿಮಿನೇಟ್ ಗುರು, ಫಸ್ಟ್ನೇ ಬಾಸ್ ಪೋಕಿಮೋನು. ಚಿಲ್ಲೇಟು ಚಿಲ್ಲೇಟು ಟಾಂಬ್ಯಾಟ್ ಬಿಡಲಿ. ಕ್ಯಾಟಿ ಹೊಡಿತಿತ್ತು ಫಾಕ್ಸ್ ತೆಗಿಯೋಣ ಅನ್ಸತಿ. ರಾತ್ರಿನೇ ಗುರು, ಏನೂ ಕಾಣಿಸೋದಿಲ್ಲ ಆಮೇಲೆ. ಇದಾಗಿತ್ತು ನನ್ನ ಎರಡನೇ ಎಪಿಸೋಡು. ಈ ಎಪಿಸೋಡಲ್ಲಿ Chillet ಬಾಸ್ ಪೋಕಿಮೋನ್ ಹೊಡೆದ್ವಿ. ಇದು ರೇಡಿಯನ್ ಸಿಟಿಗೆ ಟವರ್ನ ಹೊಡೆದ್ವಿ, ಒಂದು ಬಸ್ ಪೋಕಿಮೋನ್ನ ಹೊಡೆದ್ವಿ, ಟಾಂಬ್ಯಾಟನ್ನು ಹಿಡಿದ್ವಿ. ಈ ಮಸ್ತಾಗಿತ್ತು ಗುರು ಇದು. ಏನು ನೋಡ್ಬೋದು ಲೆಫ್ಟಲ್ಲಿ ಅನ್ಕೊಳ್ಳಿ.
ಏನು ಗುರು, ಏನೋ ಬೇಗ ಹೋಯ್ತು. ಪೊಕಿಮಾನು ಏನು ಐತೆ ಇಲ್ಲ ಸುತ್ತ ಸುತ್ತ. ಚಿಲೇಟು ಬಾಸ್ ಪೊಕಿಮಾನ್ ನೋಡಿದ್ವಿ. ನೆಕ್ಸ್ಟ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ನಿಮಗೆ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಬಾಯ್.